ಆರೋಪಿಗೆ, ನೇಹ ಹಿರೇಮಠ ಕುಟುಂಬಕ್ಕೆ, ನೇಹ ಹಿರೇಮಠ ಕುಟುಂಬಕ್ಕೆ, ನೇಹ ಹಿರೇಮಠ ಕುಟುಂಬಕ್ಕೆ, ತಾಯಿ ಭುವನೇಶ್ವರಿಗೆ
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಹುಬ್ಬಳ್ಳಿಯಲ್ಲಿ ನಡೆದ ಕೃತ್ಯಕ್ಕೆ, ಹುಬ್ಬಳ್ಳಿಯಲ್ಲಿ ನಡೆದ ಕೃತ್ಯಕ್ಕೆ ಗಲ್ಲು ಶಿಕ್ಷೆ ಆಗಲೇಬೇಕು. ನೇಹ ಹಿರೇಮಠ ಕುಟುಂಬಕ್ಕೆ, ನೇಹ ಹಿರೇಮಠ ಕುಟುಂಬಕ್ಕೆ, ನೇಹ ಹಿರೇಮಠ ಕುಟುಂಬಕ್ಕೆ.
ನ್ಯಾಯ ಸಿಗಲಿ. ಕೊಲೆಗಡಕನಿಗೆ ಸಹಕಾರ ನೀಡಿದವರಿಗೆ ನೇಣು ಶಿಕ್ಷೆ ಆಗಬೇಕು, ಆಗಬೇಕು. ಮಹಿಳೆಯರಿಗೆ ರಕ್ಷಣೆ ಕೊಡದ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ರಕ್ಷಣೆ ಮಾಡುತ್ತಿರುವ ರಕ್ಷಣೆ ಮಾಡಲಾಗುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ನಿನ್ನೆಯ ದಿನ ನೇಹಾ ಹಿರೇಮಠ ಎನ್ನುವಂತ ವಿದ್ಯಾರ್ಥಿನಿಯನ್ನ ಆಡುವಾಗಲೇ ಕಾಲೇಜಿನ ಆವರಣದಲ್ಲಿ ಒಬ್ಬ ದುಷ್ಕರ್ಮಿ ಕೊಲೆ ಮಾಡಿದ್ದಾನೆ. ಕೊಲೆ ಮಾಡಿರ್ತಕ್ಕಂಥ ಅನ್ಯ ಕೋಮಿನ ವ್ಯಕ್ತಿ, ಆ ವ್ಯಕ್ತಿ ಕೊಲೆ ಮಾಡಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ. Ballari ನಗರದ ಎಲ್ಲಾ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಇಲ್ಲಿ ಸೇರಿ ಇವತ್ತು ಗಾಂಧಿ ಪ್ರತಿಮೆ ಮುಂದೆ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ದುಷ್ಕರ್ಮಿಗಳನ್ನ ಸರ್ಕಾರ ಬಂಧಿಸಿರೋ ಸಾಲದು, ಅವನಿಗೆ ಗಲ್ಲು ಶಿಕ್ಷೆ ಆಗಬೇಕು. ಇಂತಹ ದುಷ್ಕರ್ಮಿಗಳಿಗೆ ಬೆಂಬಲ ಮಾಡುವಂತ ಅವನ ಕುಟುಂಬದವರಾಗಲಿ ಅವನ ಕೋಮಿನವರಾಗಲಿ ಅವರೆಲ್ಲರ ಮೇಲೆ ಕಾನೂನು ಕ್ರಮ ತಗೊಂಡು ಅವನ್ನ ನೇಣು ಹಾಕ್ಬೇಕಂತೇಳಿ ನಾವು ಇವತ್ತು ಒತ್ತಾಯ ಮಾಡ್ತಾ ಇದ್ದೇವೆ. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಅಮಾಯಕ ಹೆಣ್ಮಕ್ಳಿಗೆ ಇವತ್ತು ಸರ್ಕಾರ ರಕ್ಷಣೆ ಕೊಡ್ತಾ ಇಲ್ಲ. ಬರೀ ಸರ್ಕಾರ ಆದೇಶ ಮಾಡಿದ್ರೆ ಸಾಲದು, ನ್ಯಾಯಾಲಯದಲ್ಲಿ ಅವನಿಗೆ ಗಲ್ಲು ಶಿಕ್ಷೆ ಆಗೋ ರೀತಿಯಲ್ಲಿ ಸರ್ಕಾರ ಕೇಸನ್ನ ಮಾಡಬೇಕು. ಮುಂಬರುವಂತ ದಿನಗಳಲ್ಲಿ ಮಹಿಳೆಯರಿಗೆ, ವಿದ್ಯಾರ್ಥಿನಿಯರಿಗೆ, ಅಮಾಯಕ ಜನರಿಗೆ ರಕ್ಷಣೆ ಕೊಡ್ಬೇಕಂತ ಹೇಳಿ ಇವತ್ತು ಇಡೀ Ballari ಜನತೆ ನಾವಿಲ್ಲಿ ಹೋರಾಟ ಮಾಡ್ತಾ ಇದ್ದೇವೆ. ಇವತ್ತು ನೇಹಾ ಹಿರೇಮಠ ಸಾವಿಗೀಡಾಗಿದ್ದಾಳೆ. ಅವರ ಕುಟುಂಬದವರ ಜೊತೆಗೆ ಇಡೀ Ballari ಜಿಲ್ಲೆಯ ಜನತೆ ನಾವು ಅವ್ರ ಜೊತೆಗಿದ್ದೇವೆ. ಅವರ ನೋವಿನಲ್ಲಿ ನಾವು ಭಾಗಿಯಾಗಿದ್ದೇವೆ, ಅವರ ಜೊತೆ ನಾವಿದ್ದೇವೆ ಅಂತ ಹೇಳಿ ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ. ಅವನನ್ನು ನೇರವಾಗಿ ನೇಣಿಗೆ ಹಾಕುವವರೆಗೆ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಅವಳ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಈ ಅನ್ಯಾಯವನ್ನ Ballariಯ ಜನತೆ ಅತ್ಯುಗ್ರವಾಗಿ ಖಂಡನೆ ಮಾಡಿ ತಕ್ಷಣ ಪೊಲೀಸರು ಅವರಿಗೆ ಅವರ ಜೊತೆಗಿರ್ತಕ್ಕಂಥ ಎಲ್ಲ ಹಿಂಬಾಲಕರನ್ನ, ಸಮಾಜ ದ್ರೋಹಿಗಳನ್ನ ತಕ್ಷಣ ಬಂಧನ ಮಾಡ್ಬೇಕಂತೇಳಿ ಇವತ್ತು ಈ ಸಭೆಯಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಕೆ ಎಂ ಮಹೇಶ್ವರ ಸ್ವಾಮಿ, ಜನಪರವಾದ ಹೋರಾಟಗಾರರು ಮತ್ತು ಸಮಸ್ತ ಇಡೀ Ballari ಜನತೆ ಪರವಾಗಿ ನಾನು ಮಾತಾಡಿದ್ದೇನೆ.